ಒಂದು ದೊಡ್ಡ ಒಂದು ಸಂಸ್ಥೆಯನ್ನು ಬಹಿರಂಗ ಬಹಿರಂಗವಾಗಿ ಬಹಿರಂಗಪಡಿಸಿತು.
ಮೇಡಮ್, ಅನ್ನರಾಮಯ್ಯ ಜನರ ನಾಯಕ ಅಂಥವ್ರಿಗೇನೆ ಇವತ್ತು ಈ ಥರ ಪರಿಸ್ಥಿತಿ ಇದೆ ಅಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆದ್ರೆ ಇದರ ಬಗ್ಗೆ ಯಾವುದೇ ಬಿಜೆಪಿ ನಾಯಕರಾಗ್ಲಿ, ಯಾವುದೇ ಹೋರಾಟಗಾರರಾಗ್ಲಿ ಮಾತಾಡಲಿಲ್ಲ.
ಇಲ್ಲ ನೋಡಿ, ಅಣ್ಣ ಬಸವಣ್ಣನವರನ್ನ ಯಾಕೆ ಅಷ್ಟು ನಿಕೃಷ್ಟವಾಗಿ ಸಮಾಜ ನಡೆಸ್ಕೊಳ್ತು ಯಾಕೆ ಅಂತ ಹೇಳಿದ್ರೆ, ಅವರು ಕೆಳಜಾತಿಯಿಂದ ಹಿಡಿದು ಎಲ್ಲರನ್ನ ಕೂಡ, ಒಬ್ಬ ಸೂಳೆ ಸಂಕವ್ವೆಯಿಂದ ಹಿಡಿದು ಎಲ್ಲರನ್ನೂ ಕರ್ಕೊಂಡು ಬಂದು ಅನುಭವ ಮಂಟಪದಲ್ಲಿ ಕೂರ್ಸಿದ್ರು.
ದಲಿತ ಪರ ಹೋರಾಟಗಾರರು, ಶೋಷಿತ ಪರ ಹೋರಾಟಗಾರರು ಇದರ ಬಗ್ಗೆ ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟದ ಪ್ರೊಟೆಸ್ಟ್ ಮಾಡಿದ್ರು. ಆದ್ರೆ ಸರ್ಕಾರದ ನಮ್ಮ ಈ ಇಲ್ಲಿನ ನಾಯಕರು ಬಾಯಿ ಮುಚ್ಕೊಂಡು ಕುಂತಿದ್ರು. ಆದ್ರೆ ಇದೇ ಸಿದ್ದರಾಮಯ್ಯನವರು ದಲಿತರ ಪರವಾಗಿದ್ದಾರೆ, ಶೋಷಿತರ ಪರವಾಗಿದ್ದಾರೆ, ಗ್ಯಾರಂಟಿಗಳನ್ನ ಕೊಟ್ಟು ದಲಿತರನ್ನ, ಶೋಷಿತರನ್ನ, ಹಿಂದುಳಿದ ಸಮುದಾಯಗಳನ್ನ, ಅಲ್ಪಸಂಖ್ಯಾತರನ್ನ ಬಲಿಷ್ಠರನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರನ್ನ ಹತ್ತಿಕ್ಕುವಂತ ಕೆಲಸ, ಅವ್ರ ಧ್ವನಿಯನ್ನ ಅಡಗಿಸ್ಬೇಕು.
ಅಂದ್ರೆ ಸಮಾಜದಲ್ಲಿ ಇರುವಂಥ ಎಲ್ರಿಗೂ ಮೇಲೆ ಕೀಳು ಯಾರೂ ಇಲ್ಲದೆ ಇರೋ ತರಹ ಒಂದು ಸಮಾನತೆಯನ್ನ ಕಾಣುವಂಥ ತತ್ವವನ್ನ ಅಣ್ಣ ಬಸವಣ್ಣ ಮಾಡಿದ್ರು.
ಒಬ್ಬ ಶೋಷಿತ ಸಮುದಾಯದವರು ಎರಡು ಮೂರು ಮೂರು ಸಲ ಮುಖ್ಯಮಂತ್ರಿ ಆಗೋದನ್ನ ಸಹಿಸದೇ ಇರುವಂತಹ ಈ ಮನುವಾದಿ, ಈ ಅತ್ಯಂತ ಕೆಟ್ಟ ಮನಸ್ಥಿತಿ ಇರುವಂತಹ ಬಿಜೆಪಿ ನಾಯಕರು ದೊಡ್ಡ ಮಟ್ಟದ ಷಡ್ಯಂತ್ರವನ್ನು ರೂಪಿಸ್ತಾ ಇದ್ದಾರೆ.
ಆ ನೆಲದಲ್ಲಿ ಅಣ್ಣ ಬಸವಣ್ಣ ಸೂಳೆ ಸಂಕವ್ವೆಯನ್ನ, ಅಕ್ಕ ಮಹದೇವಿಯನ್ನ, ಮಡಿವಾಳ ಚೆನ್ನಯ್ಯನನ್ನ, ಮಾದಾರ ಚೆನ್ನಯ್ಯನನ್ನ, ಹೆಳವಯ್ಯನನ್ನ ಎಲ್ಲರನ್ನೂ ಕರ್ಕೊಂಬಂದು ಕೂರ್ಸಿದ್ರು.
ಆದ್ರೆ ನಾವು ದಲಿತರು, ಶೋಷಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಶೋಷಿತ ಪರವಾಗಿರುವಂತಹ ಒಂದು ಧ್ವನಿಯನ್ನು ಉಳಿಸ್ಕೊಳ್ಬೇಕೆನ್ನುವಂತ ತುರ್ತು ನಮ್ಮೆಲ್ಲರ ಮುಂದೆ ಇದೆ.
ಆ ಹೊಟ್ಟೆ ಉರಿ ತಡಿಯಕ್ಕಾಗ್ಲಿಲ್ಲ. ಅದಕ್ಕೆ ಜನ ಅವ್ರನ್ನ ಗಲ್ಲಿಗೇರಿಸುವಂತಹ, ಶೋಷಣೆ ಮಾಡುವಂತಹ, ಎಳ್ಕೊಂಡು ಹೋಗುವಂತಹ, ಬರೋಬ್ಬರವಾಗಿ ಅವರನ್ನ ಹತ್ಯೆ ಮಾಡುವಂತಹ ಒಂದು ಕೆಲಸವನ್ನ ಮಾಡೋದಕ್ಕೆ ಹೊರಟ್ರು. ಅದೇ ತರಹ ಸಿದ್ದರಾಮಯ್ಯ ಅವರು ನಮ್ಮಂಥ ಬಡವರಿಗೆ, ನಮ್ಮಂಥ ಶೋಷಿತ ವರ್ಗದವರಿಗೆ, ದಲಿತರಿಗೆ, ನಿರ್ಗತಿಕರಿಗೆ, ಸಮಾಜದಲ್ಲಿ ತೀರಾ ಹಿಂದುಳಿದಿರುವಂತಹ ಹೆಣ್ಣು ಮಕ್ಕಳಿಗೆ ಅನುಕೂಲವಾಗುವಂತಹ ಯೋಜನೆಗಳನ್ನ ಕೊಡ್ತಿದ್ದಾರೆ.
ಹಾಗಾಗಿ ನಾವೆಲ್ಲರೂ ವಿದ್ಯಾರ್ಥಿಗಳು ಅಥವಾ ಯುವ ಹೋರಾಟಗಾರರು ಅಥವಾ ಎಲ್ಲಾ ರೀತಿಯ ಸಂಘಟಕರು ಕೂಡ ಇದೇ ಕೊನೆಯಲ್ಲ, ಇನ್ನು ಮುಂದೆ ಈ ಹೋರಾಟಗಳು ನಿರಂತರವಾಗಿ ನಡೀತೆ. ಒಂದು ವೇಳೆ ಈ ಇದನ್ನ ಇಲ್ಲೇ ನಿಲ್ಲಿಸ್ತಾ ಇದ್ರೆ, ಸಿದ್ದರಾಮಯ್ಯನ ಪರವಾಗಿ, ಸಿದ್ದರಾಮಯ್ಯ ವಿರುದ್ಧವಾಗಿ ಮಾಡ್ತಿರುವಂತಹ ಷಡ್ಯಂತ್ರವನ್ನು ನಿಲ್ಲಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಲಕ್ಷಾಂತರ ಜನರನ್ನು ಸೇರಿಸಿ ಈ ಬೆಂಗಳೂರಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಈ ಮೂಲಕ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಮೇಲ್ವರ್ಗದ ಜನರಿಗೆ ಏನಿರುತ್ತೆ ಗೊತ್ತಾ? ಅವ್ರು ಯಾವತ್ತೂ ಕೂಡ ಬಡವರು ಚೆನ್ನಾಗಿರಬಾರ್ದು ಅಂತ ಬಯಸ್ತಾರೆ. ಬಡವರು ಉದ್ಧಾರ ಆಗುವಂಥದ್ದು ಅವ್ರಿಗೆ ಇಷ್ಟ ಇರಲ್ಲ. ಈಗ ನೋಡಿ, ಒಂದ್ ಹೆಣ್ಣು ಮಗುಗೆ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ರೆ ಆಕೆ ಎಕನಾಮಿಕಲಿ ಸದೃಢರಾಗ್ಬಿಡ್ತಾಳೆ, ಒಂದ್ ಕೆಲಸ ಹುಡ್ಕೊಂಡ್ಬಿಡ್ತಾಳೆ ಅಥವಾ ಸ್ವಯಂ ಉದ್ಯೋಗ ಮಾಡ್ತಾಳೆ.
ಎಲ್ರಿಗೂ ಜೈ ಹಿಂದ್. ಜೈ ಭೀಮ್. ಮುಖ್ಯಮಂತ್ರಿ ಅವರಿಗೆ ಈಗ ಎಸ್ I O ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಅಂತ ಮಹಮ್ಮದ್ ಅವರು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಬಸ್ ಫ್ರೀ ಕೊಟ್ಬಿಟ್ರೆ ಒಂದ್ ಫ್ಯಾಕ್ಟ್ರಿಗೆ ಹೋಗಿ ದುಡ್ಕೊಂಡ್ಬಿಡ್ತಾಳೆ. ಅವು ಅವ್ರಿಗೆ ಇಷ್ಟ ಇಲ್ಲ. ಅವ್ರಿಗೆ ಬಡವ್ರ ಹೆಣ್ಮಕ್ಳು ಅಂತ ಅಂದ್ರೆ, ಪಾಪದ ಹೆಣ್ಮಕ್ಳು ಅಂತ ಅಂದ್ರೆ ದಿನ ಇವ್ರ ಹತ್ರ ಭಿಕ್ಷೆ ಬೇಡ್ಕೊಂಡು ಅಯ್ಯೋ ಪಾಪ ಅಂತ ಅನ್ನಿಸ್ಕೊಂಡಿರ್ಬೇಕು.
ಆತ್ಮೀಯ ವಿದ್ಯಾರ್ಥಿ ಯುವಜನ ಬಂಧುಗಳೇ, ಇವತ್ತು ರಾಜ್ಯಾದ್ಯಂತ ಮೂಢ ಹಗರಣವನ್ನು ಇಟ್ಕೊಂಡು ಒಬ್ಬ ಕಳಂಕಿತ ಹಿಂದುಳಿದ ವರ್ಗಗಳ ನಾಯಕನನ್ನು ರಾಜಕೀಯದಿಂದ ಕೆಳಗಿಳಿಸ್ಬೇಕಂತ ಹೇಳಿ ಒಂದು ಷಡ್ಯಂತ್ರವನ್ನು ಇಲ್ಲಿನ ಸಾಂಸ್ಕೃತಿಕ ಯಜಮಾನಿಕೆಯನ್ನು ಹೊಂದಿರತಕ್ಕಂಥ ಕೆಲ ಸಮುದಾಯಗಳು ನಮ್ಮ ಹಿಂದುಳಿದ ನಾಯಕನ ಮೇಲೆ ಕಳಂಕವನ್ನು ತರಲಿಕ್ಕೆ ಹೊರಡ್ತಾ ಇದ್ದಾವೆ.
ಇವನ್ನ ತಡ್ಕೊಳಕ್ ಆಗ್ತಿಲ್ಲ. ಎಜುಕೇಶನ್ ಸಿಸ್ಟಮ್ ಅನ್ನ ತಂದು ಹೊಸ ಹೊಸ ಕ್ರಾಂತಿಕಾರಿಕ ಹೆಜ್ಜೆಗಳನ್ನ ಕರ್ನಾಟಕದಲ್ಲಿ ಇಟ್ಟಿದ್ದು ಸಿದ್ದರಾಮಯ್ಯ ಅವರು. ಎಲ್ಲಿ ಬಡವ್ರ ಮಕ್ಕಳು, ಎಸ್ ಸಿ ಎಸ್ ಟಿಗಳ ಮಕ್ಕಳು, ಒ ಬಿ ಸಿಗಳ ಮಕ್ಕಳು, ಶೋಷಿತರ ಮಕ್ಕಳು ಎಜುಕೇಟೆಡ್ಸ್ಗಳಾಗಿ I A ಎಸ್ಗಳಾಗೋದು, I P ಎಸ್ಗಳಾಗೋದು, ಕೆ ಎ ಎಸ್ಗಳಾಗೋದು ಇಷ್ಟ ಇಲ್ಲ. ಇವನ್ ತಡಿಬೇಕಂದ್ರೆ ಏನ್ ಮಾಡ್ಬೇಕು? ಇವೆಲ್ಲಾನು ತಡಿಬೇಕಂತಂದ್ರೆ ಯಾರು ಇವೆಲ್ಲಾನು ಕೊಡ್ತಿದ್ದಾನೆ ಅವನ್ನ ಕೆಳಗಡಿಸ್ಬೇಕು. ಇದು ಇವರ ಸುಸಜ್ಜಿತವಾದಂಥ ಹುನ್ನಾರ.
ಇಂತಹ ಸಂದರ್ಭದಲ್ಲಿ ಈ ನಾಡಿನ ವಿದ್ಯಾರ್ಥಿ ಯುವಜನ ಸಮುದಾಯ ನಾವೆಲ್ಲರೂ ಕೂಡ ಈ ದೇಶದ ಒಂದು ಭವ್ಯ ಭವಿಷ್ಯವನ್ನು ಕಟ್ಟುವವರು.
ಈ ಹುನ್ನಾರದ ಭಾಗವಾಗಿ ಹುಡುಕಾಡ್ತಿದ್ರು, ಹುಡುಕಿದ್ರು ಹುಡುಕಿದ್ರು ಏನು ಸಿಗ್ಲಿಲ್ಲ. ಕೊನೆಗೆ ಯಾವುದೋ ಒಂದು ಹುರುಳಿಲ್ದೇ ಇರುವಂತಹ ಒಂದು ವಿಷಯವನ್ನ ಇಟ್ಕೊಂಡು ಇಷ್ಟೆಲ್ಲ ಅಧ್ವಾನಗಳನ್ನ ಮಾಡ್ತಾ ಇದ್ದಾರೆ.
ಪ್ರಜಾಪ್ರಭುತ್ವ ಮೌಲ್ಯಗಳನ್ನು, ಸಂವಿಧಾನ ಆಶಯಗಳನ್ನು ನಮಗೆ ಕ್ರಾಂತಗಳನ್ನು ಹೇಳಲಾಗಿದೆ.
ಬಿಜೆಪಿ ಅವ್ರು ಮಾಡಿಲ್ವಾ? ಇದೇ ಕುಮಾರಸ್ವಾಮಿ ಅವ್ರು ಮಾಡಿಲ್ವಾ? ಯಡಿಯೂರಪ್ಪ ಅವ್ರು ಮಾಡಿಲ್ವಾ?
ಅದನ್ನು ನಾವು ಸಮಾಜದಲ್ಲಿ ಅನ್ಯಾಯವಾದಾಗ ಅದರಲ್ಲೂ ಶೋಷಿತ ಮತ್ತು ಹಿಂದುಳಿದ ವರ್ಗಗಳ ನಾಯಕನಾದಂತಹ ಸಿದ್ದರಾಮಯ್ಯ ಮೇಲೆ ಇವತ್ತೇನು ಆರೋಪವನ್ನು ಇಟ್ಟಿದ್ದಾರೆ, ಇದನ್ನು ನಾವು ಖಂಡಿಸ್ತಾ ಇದ್ದೇವೆ ಮೊದಲನೇದಾಗಿ.
ಕ್ಲಿಯರ್ ಆಗಿ ಯಾರಿಗೂ ಕೂಡ ಒಂದು ಚಿಕ್ಕ ಮಗು ಕೂಡ ಇವತ್ತು ವಿದ್ಯಾರ್ಥಿಗಳು ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಅರ್ಥ ಆಗ್ತಾ ಇದೆ ಇದು ಸುಸಜ್ಜಿತವಾದಂಥ ಬಿಜೆಪಿಯ ಹುನ್ನಾರ ಅಂತ. ಬಡವರ ಹಕ್ಕುಗಳನ್ನ ಕಸ್ಕೊಳ್ಳೋದಕ್ಕೆ ವಿಶೇಷವಾಗಿರೋ ರಿಸರ್ವೇಶನ್ ಅನ್ನ ಯಾರಿಗೆ ಮೂರು ಪರ್ಸೆಂಟ್ ಇರೋ ಬ್ರಾಹ್ಮಣರು ಕೊಡಕ್ ಹೊರಟ್ರು.
ಎರಡನೇದಾಗಿ, ಈ ಒಂದು ಪ್ರಕರಣವನ್ನು ನಾವು ಯಾಕೆ ವಿದ್ಯಾರ್ಥಿ ಯುವಜನ ಸಮುದಾಯಗಳು ಬೀದಿಗೆ ಬರಬೇಕಾಗಿದೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆ ಅಂತಂದ್ರೆ ಈ ರಾಜ್ಯದ ಇತಿಹಾಸವನ್ನು ನಾವು ನೋಡಿದಾಗ ಹಿಂದುಳಿದ ವರ್ಗಗಳ ನಾಯಕರಾದಂತಹ ದಿವಂಗತ ದೇವರಾಜ ಅರಸರ ನಂತರ ಒಬ್ಬರೇ ಒಬ್ಬ ಎರಡನೇ ಬಾರಿ ಮುಖ್ಯಮಂತ್ರಿ ಆದಂತಹ ನಾಯಕ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅವರಾಗಿದ್ದಾರೆ.
ಅದನ್ನ ಯಾರು ವಿರೋಧಿಸಿದ್ದು ಕರ್ನಾಟಕದಲ್ಲಿ? ಕರ್ನಾಟಕದಲ್ಲಿ ಅದನ್ನ ವಿರೋಧಿಸಿದ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರು. ಎಲ್ಲಿ ಇವಾಗ ಹೆಂಗ್ ನಾವು ಬಿಜೆಪಿ ಅವರು ನೀಟಾಗಿ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಸಾಬ್ರು ತೆಗ್ದಾಕಿದೀವಿ, ಹಿಜಾಬ್ ಹಾಕೊಂಡು ಹಂಗಿಲ್ಲ ಅಂದ್ಬಿಟ್ಟಿದೀವಿ. ಈ ವಯ್ಯ ಇನ್ನೊಂಚೂರು ಮುಂದುವರೆದು ಬಿಟ್ರೆ ಎಲ್ಲಿ ಸಾಬ್ರು ರಿಸರ್ವೇಶನ್ ವಾಪಸ್ ಕೊಟ್ಬಿಡ್ತಾನೋ, ಎಲ್ಲೆಲ್ಲಿ ಜನರಿಗೆ ಒಳ್ಳೇದ್ ಮಾಡ್ಬಿಡ್ತಾನೋ ಅನ್ನುವಂಥ ಒಂದು ಭಯಕ್ಕೆ ಇನ್ನೂ ವರ್ಚಸ್ ಎಲ್ಲಿ ಜಾಸ್ತಿ ಆಗೋಗುತ್ತೆ.
ಹೀಗಾಗಿ ಕೆಲವರು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಕೆಲವೇ ಕೆಲವು ಜಾತಿಗಳು, ನೀವು ಇತಿಹಾಸವನ್ನು ನೋಡಿ ಅತಿ ಹೆಚ್ಚು ಸಿಎಂಗಳು ಯಾವ ಸಮುದಾಯದಲ್ಲಿ ಆಗಿದ್ದಾರೆ ಅಂತ ಹೇಳಿ ನಾವು ಪ್ರತಿ ಬಾರಿ ಬಾಬಾ ಸಾಹೇಬರು ಸಂವಿಧಾನ ಪೀಠಿಕೆಯಲ್ಲಿ ನಮಗೆ ಹೇಳಿದ್ದಾರೆ, ನಮಗೆ ರಾಜಕೀಯವಾಗಿಯೂ ಸಾಮಾಜಿಕವಾಗಿಯೂ ಶೈಕ್ಷಣಿಕವಾಗಿ ಸಮಾನತೆ ಬೇಕಾಗಿತ್ತು.
ಈಗ ಕರ್ನಾಟಕ ರಾಜ್ಯದಲ್ಲಿ ಎಂಬತ್ತು ಪರ್ಸೆಂಟ್ ಮಹಿಳೆಯರು ಸಿದ್ದರಾಮಯ್ಯ ಅವರೊಟ್ಟಿಗಿದ್ದಾರೆ. ಎಲ್ಲಿ ನಾಳೆ ದಿನ ಹಂಡ್ರೆಡ್ ಪರ್ಸೆಂಟ್ ಮಹಿಳೆಯರು ಸಿದ್ದರಾಮಯ್ಯ ಅವರೊಟ್ಟಿಗೆ ಹೋಗ್ತಾರೋ, ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಲ್ತಾರೋ ಅನ್ನುವಂಥ ಭಯಕ್ಕೆ ಇವೆಲ್ಲ ಪಿತೂರಿಯನ್ನ ಮಾಡ್ತಾ ಇದ್ದಾರೆ.
ಆದರೆ ಕೇಂದ್ರ ಸರ್ಕಾರ ಅವ್ರಿಗೆ ಮತ್ತು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್,
ರಾಜ್ಯಪಾಲರು ಅದೊಂದು ಗೌರವಾನ್ವಿತವಾದಂಥ ಹುದ್ದೆ, ಅದಕ್ಕೆ ತನ್ನದೇ ಆದಂಥ ಗೌರವ ಇದೆ. ಆ ಗೌರವವನ್ನ ಕಳೆಯುವಂಥ ಕೆಲಸವನ್ನ ದಯವಿಟ್ಟು ರಾಜ್ಯಪಾಲರು ಮಾಡೋದು ಬೇಡ. ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಅವರು ವರ್ತಿಸಿದ್ರೆ ಅವರ ವರ್ಚಸ್ಸನ್ನ ಅವರು ಕಳ್ಕೊಳ್ತಾರೆ. ಇಡೀ ಭಾರತ ದೇಶದ ಇತಿಹಾಸದಲ್ಲಿ, ಎಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಅತ್ಯಂತ ಕಳಂಕಿತ ರಾಜ್ಯಪಾಲರಾಗಿ ಕರ್ನಾಟಕದಿಂದ ಹೋಗ್ತಾರೆ. ಕರ್ನಾಟಕದಲ್ಲಿ ರಾಜ್ಯಪಾಲರಾಗಿದ್ದವ್ರಿಗೆಲ್ರಿಗೂ ಒಂದು ವಿಶೇಷವಾದಂಥ ಗೌರವ ಇದೆ. ಆದ್ರೆ ಇವ್ರು ಇಂಥ ಕೆಲಸ ಮಾಡ್ಬಿಟ್ಟು ಹೋದ್ರೆ ಜನನೇ ಅಯ್ಯೋ ಇವ್ರ ಕೈಗೊಂಬೆಯಾಗಿ ಆಟ ಆಡ್ತಾ ಇದ್ರು, ಇವ್ರ ಪವರ್ ಅನ್ನು ಉಪಯೋಗಿಸ್ಕೊಳ್ಳಿಲ್ಲ ಇವರು ಅನ್ನುವಂಥದ್ದು ಸ್ಪಷ್ಟವಾದ ಸಂದೇಶ ಹೋಗುತ್ತೆ, ಪಕ್ಷಪಾತಿ ಅನ್ನುವಂಥ ಸಂದೇಶ ಹೋಗುತ್ತೆ.
ಮೇಡಮ್, ಇದೇ ತರ ಇದ್ರೆ ಇನ್ನೂ ಏನಾದರೂ ಪ್ರತಿಭಟನೆ ಇನ್ನೂ ದೊಡ್ಡ ಮಟ್ಟದಲ್ಲಿ ನಡೆಯುತ್ತಂತೀರಾ ಮೇಡಮ್?
ಖಂಡಿತವಾಗ್ಲೂ ನಿರಂತರವಾದಂತ ಹೋರಾಟ ನಡೀತಾನೆ ಇದೆ. ಇನ್ನು ಅಲ್ಪಸಂಖ್ಯಾತ ಸಮುದಾಯದವರು ಕೂಡ ಹೋರಾಟವನ್ನ ಮಾಡ್ತಾರೆ. ಇವತ್ತು ಒಂದು ಸಾಂದರ್ಭಿಕವಾಗಿ, ಒಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ವಿದ್ಯಾರ್ಥಿಗಳು ಮಾಡಿರುವಂಥದ್ದು. ಇಡೀ ರಾಜ್ಯಾದ್ಯಂತ ನಾವು ವಿದ್ಯಾರ್ಥಿಗಳು, ಯುವ ಸಮುದಾಯದವರು, ಶೋಷಿತ ವರ್ಗದವರು ಬೀದಿಗೆ ಇಳಿತೀವಿ. ಯಾಕೆ ಅಂತ ಹೇಳಿದ್ರೆ ಸಮಾಜವಾದದ ಕೊಂಡಿ ಸಿದ್ದರಾಮಯ್ಯ ಅವರು, ಸಮಾಜವಾದ ಸಿದ್ಧಾಂತವನ್ನ ಉಳಿಸ್ಕೊಂಡು ಹೋಗ್ತಾ ಇರುವಂತ ಈ ನೆಲದಲ್ಲಿ, ಬಸವಣ್ಣ ಹುಟ್ಟಿದಂತ ನೆಲದಲ್ಲಿ ನಿಜವಾಗ್ಲೂ ಶರಣರ ಸೂಫಿಯರ ಸಂತತಿಯನ್ನ ನಡೆಸ್ಕೊಂಡು ಹೋಗ್ತಾ ಇರುವಂತ ಒಂದು ಸಮಸಮಾಜದ ರಾಜಕಾರಣವನ್ನ ಮಾಡ್ತಾ ಇರುವಂತವ್ರು ಸಿದ್ದರಾಮಯ್ಯ ಅಂತವ್ರು. ಇದು ಬರೀ ಸಿದ್ದರಾಮಯ್ಯ ಅವರನ್ನ ಮಾತ್ರ ಮಟ್ಟ ಹಾಕೋದಕ್ಕೆ ಮಾಡ್ತಾ ಇರೋದಲ್ಲ. ಯಾರೆಲ್ಲ ಸೈದ್ಧಾಂತಿಕ ರಾಜಕಾರಣದ ಬಗ್ಗೆ ಮಾತಾಡ್ತೀರಾ, ಯಾರೆಲ್ಲ ಸಿದ್ಧಾಂತ ಇಟ್ಕೊಂಡು ಮಾತಾಡ್ತೀರಾ, ಲೋಹಿಯಾ ಅವ್ರ ಬಗ್ಗೆ ಮಾತಾಡ್ತೀರಾ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ, ಪೆರಿಯಾರ್ ಬಗ್ಗೆ ಮಾತಾಡ್ತೀರಾ, ಬಸವಣ್ಣನ ಬಗ್ಗೆ ಮಾತಾಡ್ತೀರಾ, ನಿಮ್ಮೆಲ್ರಿಗೂ ಇದೇ ಗತಿ ಅಂತ ತೋರ್ಸೋದಕ್ಕೆ ಒಂದ್ ಸ್ಯಾಂಪಲ್ ಅವ್ರು ತೋರಿಸ್ತಿದ್ದಾರೆ. ಆದ್ರೆ ನಾವು ಬಾಬಾ ಸಾಹೇಬ್ರು ಕುಡಿಗಳು, ನೀವು ಸುಳ್ಳು ಹೇಳೋರು, ಚಡಿ ಹಾಕೊಳ್ಳೋರು, ನೀವು ನಾವು ಫುಲ್ ಬಟ್ಟೆ ಹಾಕೊಳ್ಳೋರು ಕಣಪ್ಪ. ನಮ್ಗೆ ಇನ್ನೂ ಕೋಪ ಜಾಸ್ತಿ ಇರುತ್ತೆ, ನಮಗ್ ಗೊತ್ತು ಹೋರಾಟ ಮಾಡೋದ್ ನಾವು ಮಾಡ್ತೀವಿ.